ಅಭಿವೃದ್ಧಿಯತ್ತ ದಾಪುಗಾಲು, ಸಮಸ್ಯೆ ಮುಕ್ತ ಗ್ರಾಮ ಪಂಚಾಯಿತಿಯಾಗಿ ಎರಡು ಬಾರಿ ಗಾಂಧಿಗ್ರಾಮ ಪುರಸ್ಕಾರ, ಸಶಕ್ತಿಕರಣ ಪುರಸ್ಕಾರಕ್ಕೆ ಭಾಜನರಾಗಿರುವ ಆವಲಹಳ್ಳಿ ಗ್ರಾಮ ಪಂಚಾಯಿತಿಗೆ ಜಿಲ್ಲಾ ಪಂಚಾಯಿತಿ ಸಿಇಒ ಕೆಎಸ್ ಲತಾಕುಮಾರಿ ಭೇಟಿ, ಪ್ರಶಂಸೆ. ಗ್ರಾಮ ಪಂಚಾಯಿತಿಗಳೆಂದರೆ ಸ್ಥಳೀಯವಾಗಿ ಗ್ರಾಮಗಳನ್ನು ಅಭಿವೃದ್ಧಿ ಮಾಡುವ ಕೆಲಸ ಮಾಡುವುದರಲ್ಲಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ ಯೋಜನೆಗಳನ್ನು ಕಟ್ಟಕಡೆಯ ವ್ಯಕ್ತಿಯೂ ಕೂಡ ತಲುಪಿಸುವಲ್ಲಿ ಮಹತ್ತರವಾದ ಪಾತ್ರವನ್ನು ವಹಿಸುತ್ತವೆ. ಈ ನಿಟ್ಟಿನಲ್ಲಿ ಬೆಂಗಳೂರು ಪೂರ್ವ ತಾಲೂಕಿನ ಆವಲಹಳ್ಳಿ ಗ್ರಾಮ ಪಂಚಾಯಿತಿಯ ವ್ಯಾಪ್ತಿಗೆ ಬರುವ ಚೀಮಸಂದ್ರ, ಆವಲಹಳ್ಳಿ, ವೀರನಹಳ್ಳಿ ಗ್ರಾಮಗಳನ್ನು ಸಮರ್ಪಕವಾಗಿ ಅಭಿವೃದ್ಧಿ ಮಾಡುವುದಲ್ಲದೆ ಉದ್ಯಾನವನ ನಿರ್ಮಾಣ, ಕಲ್ಯಾಣಿ ನಿರ್ಮಾಣ, ಘನತ್ಯಾಜ್ಯ ವಿಲೇವಾರಿ ಘಟಕ ಹಾಗೂ ನೆಡುತೋಪು ನಿರ್ಮಾಣ, ಚರಂಡಿಗಳ ಸ್ವಚ್ಛತೆ, ಕಸ ವಿಲೇವಾರಿ ಸೇರಿದಂತೆ ಹತ್ತು ಹಲವು ಸಮಸ್ಯೆಗಳನ್ನು ನಿವಾರಿಸಿ ಮಾದರಿ ಪಂಚಾಯಿತಿಯಾಗಿದ್ದು ಕೂಡ ಆದಾಯದ ಮೂಲವಾದ ತೆರಿಗೆ ವಸೂಲಾತಿಯಲ್ಲಿ ಕೂಡ ಮುಂಚೂಣಿಯಲ್ಲಿದ್ದು, ಕೆರೆಯಲ್ಲಿ ಮೀನು ಸಾಕಣೆ ಮಾಡುವ ಮುಖಾಂತರ ಅದರಿಂದ ಕೂಡ ಆದಾಯವನ್ನು ಪಡೆದು ಕಸದಿಂದ ರಸ ಎಂಬಂತೆ ಕಸವನ್ನು ವಿಲೇವಾರಿ ಮಾಡಿ ಕಸದಿಂದಲೂ ಕೂಡ ಪಂಚಾಯಿತಿಯ ಆದಾಯ ಮೂಲವನ್ನು ಹೆಚ್ಚಿಸಿಕೊಂಡಿದ್ದು, ಇಂತಹ ಒಂದು ಪಂಚಾಯಿತಿಗೆ ಇಂದು ಬೆಂಗಳೂರು ನಗರ ಜಿಲ್ಲಾ ಪಂಚಾಯಿತಿ ಸಿಇಒ ಕೆ ಎಸ್ ಲತಾಕುಮಾರಿರವರು ಭೇಟಿ ನೀಡಿ ಪರಿಶೀಲಿಸಿ ಪಂಚಾಯಿತಿಗೆ ಪ್ರಶಂಸೆಯನ್ನು ನೀಡಿದ್ದು, ಗಾಂಧಿ ಗ್ರಾಮ ಪುರಸ್ಕಾರ ಎರಡು ಬಾರಿ ಅಲ್ಲದೆ ಸಶಕ್ತೀಕರಣ ಪುರಸ್ಕಾರವನ್ನು ಕೂಡ ಪಡೆದಿದ್ದು, ಅಭಿವೃದ್ಧಿಯತ್ತ ದಾಪುಗಾಲಾಕುತ್ತಿರುವ ಈ ಒಂದು ಆವಲಹಳ್ಳಿ ಗ್ರಾಮ ಪಂಚಾಯಿತಿಯ ಕಾರ್ಯವೈಖರಿಗೆ ಮೆಚ್ಚುಗೆಯನ್ನು ಈ ರೀತಿಯಾಗಿ ವ್ಯಕ್ತಪಡಿಸಿದ್ದಾರೆ.
ಹಾಕಿ ಮೇಡಮ್.
ಇನ್ನು ಗ್ರಾಮ ಪಂಚಾಯಿತಿ ಈ ರೀತಿಯಾಗಿ ಹೆಸರನ್ನು ಮಾಡಲು ಆಧಾರ ಸ್ತಂಭಗಳಾಗಿ ಗ್ರಾಮ ಪಂಚಾಯಿತಿಯ ಅಭಿವೃದ್ಧಿ ಅಧಿಕಾರಿ ನಮಿತಾ ತೇಜುಗೌಡ, ಕಾರ್ಯದರ್ಶಿ ಅಮರೇಶ್ ಅವರು ಹಾಗೂ ಲೆಕ್ಕ ಸಹಾಯಕರಾದ ವೇಣುಗೋಪಾಲ್ ರವರು ಸೇರಿದಂತೆ ಅಧ್ಯಕ್ಷರಾದ ಶಿಲ್ಪಾ ನಾಗರಾಜ್, ಉಪಾಧ್ಯಕ್ಷರಾದ ರವಿರವರು ಹಾಗೂ ಎಲ್ಲ ಸದಸ್ಯರು, ಸಿಬ್ಬಂದಿ ವರ್ಗದರ ಸಹಕಾರದಿಂದಾಗಿ ಪಂಚಾಯಿತಿ ಈ ರೀತಿಯಾಗಲು ಕಾರಣವಾಗಿದ್ದು, ಎಲ್ಲ ಗ್ರಾಮ ಪಂಚಾಯಿತಿಗಳು ಕೂಡ ಇದೇ ರೀತಿಯಲ್ಲಿ ಕಾರ್ಯನಿರ್ವಹಿಸಬೇಕೆಂದು ಸಿಇಒ ಲತಾ ಕುಮಾರಿರವರು ಸಲಹೆಯನ್ನು ನೀಡಿದ್ದಾರೆ. ಇದೇ ಸಂದರ್ಭದಲ್ಲಿ ನಗರ ಜಿಲ್ಲಾ ಪಂಚಾಯಿತಿಯ ಮುಖ್ಯ ಲೆಕ್ಕಾಧಿಕಾರಿ ಕೆ ಲಲಿತಾರವರು ಹಾಗೂ ತಾಲೂಕ್ ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ವಸಂತ್ ಕುಮಾರ್ ಅವರು ಸೇರಿದಂತೆ ಇತರೆ ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದರು.
ಅಲ್ಲಿ ಪಂಚಾಯತಿ ಕಸ ವಿಲೇವಾರಿ ಘಟಕ, ಹಾಗೆ ಇಲ್ಲಿ ಗಿಡ ನೆಟ್ಟಿರುವಂಥ ಜಾಗ ಮತ್ತು ಪಾರ್ಕ್ಗೆಲ್ಲ ವಿಸಿಟ್ ಕೊಟ್ಟಿದ್ರಿ. ಹೇಗಿದೆ ಮೇಡಮ್? ಹೇಗೆ ನಿರ್ವಹಣೆ ಮಾಡಿದ್ದಾರೆ?
ಆ, ಇದು ಒಂದು ತುಂಬ ಪಾಸಿಟಿವ್ ಒಂದು ಮೆಸೇಜ್ ಕೊಡ್ತಕ್ಕಂಥ ವಿಷಯ ಆಗಿದೆ. ಮುಖ್ಯವಾಗಿ ನಮ್ಮ ಅವಲಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ ಚೀಮಸಂದ್ರ ಗ್ರಾಮದಲ್ಲಿ ಮೊದಲು ಆ, ಇಲ್ಲೆಲ್ಲ ಮಹದೇವಪುರ ಆ, ನಗರಸಭೆ ಮತ್ತು ವ್ಯಾಪ್ತಿಯಲ್ಲಿ ಬರ್ತಕ್ಕಂತಹ ಪಟ್ಟಣಗಳಲ್ಲಿ ಬರ್ತಕ್ಕಂತಹ ವೇಸ್ಟನ್ನು ಈ ಪ್ರದೇಶದಲ್ಲಿ ಡಂಪ್ ಮಾಡ್ತಾಯಿದ್ರು. ವರ್ಷಾನುಗಟ್ಟಲೆ ಮಾಡಿರ್ತಕ್ಕಂಥ ಇಂಥ ವೇಸ್ಟನ್ನು ಎಲ್ಲ ತುಂಬ ಇಲ್ಲಿನ ಗ್ರಾಮಸ್ಥರು ಮತ್ತು ಗ್ರಾಮ ಪಂಚಾಯಿತಿಯ ವತಿಯಿಂದ ಸದಸ್ಯರುಗಳು, ಅವರ ಎಲ್ಲ ಎಂಟೈರ್ ಟೀಮ್ ಆಸ್ತಿಯನ್ನು ಒಂದು ಒಳ್ಳೆಯ ಗಾರ್ಡನ್, ತೋಟವನ್ನಾಗಿ ಪರಿವರ್ತನೆ ಮಾಡಿರೋದು ನಿಜಕ್ಕೂ ಶ್ಲಾಘನೀಯ. ಆ, ಒಮ್ಮೆ ನೋಡಬೇಕು, ಒಂದು ಗಾರ್ಬೇಜ್ ಡಂಪ್ ದೊಡ್ಡ ಬೆಟ್ಟನೇ ಇದೆ, ಕಸದ ಬೆಟ್ಟದ ಮೇಲೆ ಒಂದು ಹಸಿರನ್ನು ಹರಳಿಸಿದ್ದಾರೆ. ಸುಮಾರು ಐವತ್ತು ಸಾವಿರ ಗಿಡಗಳು, ಐವತ್ತಕ್ಕಿಂತ ಹೆಚ್ಚು ವೆರೈಟಿ ಹೂವಿನ ಗಿಡಗಳನ್ನು ಅವರು ಹಾಕಿದ್ದಾರೆ. ಮತ್ತು ಮೇಂಟೆನೆನ್ಸ್ ಕೇವಲ ಹತ್ತು ತಿಂಗಳಲ್ಲಿ ಸುಂದರವಾದ ಒಂದು ತೋಟ ನಿರ್ಮಾಣ ಆಗಿದೆ. ಇದೊಂದು ಯಶೋಗಾಥೆ. ಇದು ನಿಜವಾಗ್ಲೂ ಎಲ್ಲ ಪ್ರತಿಯೊಬ್ಬ ಜನತೆಗೆ ಇದು ಮುಟ್ಟಬೇಕು. ನಾವು ಕಸವನ್ನು ವಿಲೇವಾರಿ ಮಾಡೋದಷ್ಟೇ ಅಲ್ಲ, ಆ ಕಸದಿಂದ ನಾವು ಎಷ್ಟು ಒಳ್ಳೆಯ ಒಂದು ಪರಿಸರವನ್ನು ಸಹ ನಾವು ನಿರ್ಮಾಣ ಮಾಡಬಹುದು, ಅಂತಹ ವ್ಯವಸ್ಥೆಯನ್ನು ರೂಪಿಸಬಹುದು ಅನ್ನೋದಕ್ಕೆ ನಮ್ಮ ಈ ಗ್ರಾಮ ಪಂಚಾಯಿತಿನೇ ಸಾಕ್ಷಿ ಅಂತ ಹೇಳಲಿಕ್ಕೆ ಇಷ್ಟ.
ಹೇಳಿ ಮೇಡಮ್.
ನಮ್ಮ ಆವಲಹಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ ಕಸ ವಿಂಗಡಣೆ ಘಟಕವನ್ನು ನಿರ್ಮಾಣ ಮಾಡಿದ್ದಾರೆ. ಮನೆ ಮನೆಯಿಂದ ಕಸವನ್ನು ಸಂಗ್ರಹಿಸಿ ಅದನ್ನು ತೆಗೆದುಕೊಂಡು ಬಂದು ಟ್ರಾನ್ಸ್ಪೋರ್ಟ್ ಮಾಡಿ ಮತ್ತು ಅದನ್ನು ಸೆಗ್ರಿಗೇಷನ್ ಅಂದರೆ ವಿಲೆ ಅದನ್ನು ಬೇರ್ಪಡಿಸಿ ಮತ್ತು ವಿಲೆ ಮಾರಿ ಮಾಡುವಂತಹ ವ್ಯವಸ್ಥೆ ಎಷ್ಟು ಸುಂದರವಾಗಿ ಮತ್ತು ವೈಜ್ಞಾನಿಕವಾಗಿ ಮಾಡಿದ್ದಾರೆ. ಅದು ಸಹ ಮತ್ತು ಇದರ ಎಂಟೈರ್ ಎಲ್ಲ ನಿರ್ವಹಣೆಯನ್ನು ನಮ್ಮ ಮಹಿಳೆಯರು, ಸ್ವಸಹಾಯ ಗುಂಪಿನ ಮಹಿಳೆಯರು, ಎಸ್ ಎಚ್ ಜಿ ಗುಂಪಿನ ಮಹಿಳೆಯರು ನಿರ್ವಹಿಸ್ತಾ ಇರೋದು ಒಂದು ಹೆಮ್ಮೆಯ ವಿಷಯವಾಗಿದೆ. ಖಂಡಿತ ಅದರಲ್ಲಿ ಬರ್ತಕ್ಕಂಥ ಕಸವನ್ನು ವಿಂಗಡಿಸಿ ಅದನ್ನು ಮಾರಾಟ ಮಾಡಿ ಅದರಿಂದ ಸ್ವಲ್ಪ ಅನುದಾನವನ್ನು ಸಹ ಗ್ರಾಮ ಪಂಚಾಯತ್ಗೆ ಸಿಗ್ತಾ ಇರೋದು ಸಹ ಹೆಮ್ಮೆಯ ವಿಷಯ. ಹಾಂ, ಅದು ಒಂದು ಎಗೈನ್ ನಾನು ಹೇಳ್ತೀನಿ, ಒಂದು ಗ್ರಾಮ ಪಂಚಾಯಿತಿ ಮನಸ್ಸು ಮಾಡಿದ್ರೆ ಏನೆಲ್ಲ ಮಾಡಬಹುದು. ಯಾಕಂದರೆ ಇದು ಸ್ಥಳೀಯ ಸಂಸ್ಥೆಗಳು, ಸ್ವ ಅಧಿಕಾರ ಇರ್ತದೆ. ಒಳ್ಳೆಯ ಕಾರ್ಯಕ್ರಮಗಳನ್ನು, ಯಾಕಂದರೆ ಒತ್ತುವರಿಯನ್ನು ತೆರವು ಮಾಡಿಸಿ ಮತ್ತು ಸರ್ಕಾರಿ ಜಮೀನುಗಳನ್ನು, ಭೂಮಿಯನ್ನು ಸಂರಕ್ಷಿಸಿ ಆ ಜಮೀನಿನಲ್ಲಿ ಸಾರ್ವಜನಿಕರಿಗೆ ಅನುಕೂಲವಾಗುವಂತೆ ಮರ ಗಿಡಗಳನ್ನು ನೆಟ್ಟು ಒಂದು ಸಣ್ಣ ಪಾರ್ಕನ್ನು ಮಾಡಿ ಇಂತಹ ಒಳ್ಳೆಯ ಕಾರ್ಯ ಕ್ರಿಯಾ ಕಾರ್ಯಕ್ರಮಗಳನ್ನು ಅವರು ರೂಪಿಸ್ಕೊಳ್ತಾ ಇರೋದು ಸಹ ಗ್ರಾಮ ಪಂಚಾಯತ್ಗೆ ನಾನು ಅಭಿನಂದನೆಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ.
ತೆರಿಗೆ ವಸೂಲಾತಿ ಆಂದೋಲನ ಒಂದೇ ತಿಂಗಳಲ್ಲಿ ಅರವತ್ತು ಲಕ್ಷಕ್ಕೂ ಹೆಚ್ಚು ರೂಪಾಯಿ ತೆರಿಗೆ ಕಲೆಕ್ಟ್ ಮಾಡಿದ್ದಾರೆ. ಸೊ ಅದ್ರ ಬಗ್ಗೆ ನಿಮ್ಮ ಪ್ರಶಂಸೆ.
ನೋಡಿ, ಇದು ಈ ಈ ಮಾಸವನ್ನು ನಾವು ತೆರಿಗೆ ಸಂಗ್ರಹಣಾ ಮಾಸಾಚರಣೆ ಅಂತೇಳಿ ನಮ್ಮ ಜಿಲ್ಲಾ ಪಂಚಾಯತ್ ವತಿಯಿಂದ ಆಚರಿಸ್ತಾ ಇದ್ದೀವಿ. ಪ್ರತಿ ಗ್ರಾಮ ಪಂಚಾಯಿತಿಯಲ್ಲಿ ಇದನ್ನು ಮಿಷನ್ ಮೋಡಲ್ಲಿ ಆಂದೋಲನದ ರೀತಿಯಲ್ಲಿ ಮಾಡ್ತಾ ಇದ್ದಾರೆ. ಮತ್ತು ಒಳ್ಳೆಯ ರೆಸ್ಪಾನ್ಸ್, ಸ್ಪಂದನೆ ನಮಗೆ ಸಾರ್ವಜನಿಕರಿಂದ ಸಿಕ್ಕಿದೆ. ಎಲ್ಲ ತೆರಿಗೆಯನ್ನು ಪಾವತಿಸಿರ್ತಕ್ಕಂತಹ ತೆರಿಗೆದಾರರಿಗೆ ನನ್ನ ಅಭಿನಂದನೆಗಳು. ಅವರು ನಮ್ಮ ಗ್ರಾಮ ಪಂಚಾಯಿತಿಯ ಅಭಿವೃದ್ಧಿಯಲ್ಲಿ ಅವರು ಕೈಜೋಡಿಸಿದ್ದಾರೆ. ಮತ್ತು ನಮ್ಮ ಎಲ್ಲ ಸಿಬ್ಬಂದಿ ಮತ್ತು ಗ್ರಾಮ ಪಂಚಾಯಿತಿಯ ಎಲ್ಲ ಸದಸ್ಯರುಗಳು, ಅಧ್ಯಕ್ಷರು, ಉಪಾಧ್ಯಕ್ಷರು ಎಲ್ಲರಿಗೂ ಅಭಿನಂದನೆಗಳನ್ನು ಈ ಮುಖಾಂತರ ನಾನು ಸಲ್ಲಿಸಲಿಕ್ಕೆ ಇಷ್ಟ.
ಅದ್ರ ಬಗ್ಗೆ ಒಂಚೂರು.
ಇದು ಇದು ಪುರಸ್ಕಾರಗಳು ಇವರಿಗೆ ಲೆಕ್ಕನೇ ಇಲ್ಲ. ಈಗ ಆಲ್ರೆಡಿ ಎರಡು ಗ್ರಾಮ ಗಾಂಧಿ ಪುರಸ್ಕಾರ ಮತ್ತು ಸಶಕ್ತ ಗ್ರಾಮೀಣ ಸಶಕ್ತ ಪುರಸ್ಕಾರನೂ ಸಹ ಸಿಕ್ಕಿದೆ. ಇನ್ನೂ ಅನೇಕ ಪುರಸ್ಕಾರಗಳು ಇವರ ಪಾಲಿಗೆ ದಕ್ಕಲಿ. ಯಾಕಂದರೆ ಇವರು ತುಂಬ ಕಠಿಣ ಪರಿಶ್ರಮವನ್ನು ಮತ್ತು ತಮ್ಮ ಕಂಪ್ಲೀಟ್ ಇನ್ವಾಲ್ವ್ಮೆಂಟ್ ಎಲ್ಲ ಸಿಬ್ಬಂದಿ ಮತ್ತು ಆಡಳಿತ, ನಮ್ಮ ಗ್ರಾಮ ಪಂಚಾಯಿತಿ ಆಡಳಿತ ನೀಡ್ತಾ ಇದೆ. ನಮ್ಮ ಗ್ರಾಮ ಪಂಚಾಯಿತಿ ಅವಲ ಆವಲಹಳ್ಳಿ ಒಂದು ಮಾದರಿ ಗ್ರಾಮ ಪಂಚಾಯಿತಿ ನಮ್ಮ ರಾಜ್ಯದಲ್ಲಿ ಅಷ್ಟೇ ಅಲ್ಲ, ನಮ್ಮ ದೇಶದಲ್ಲಿ ಅಂತ ಹೇಳಲಿಕ್ಕೆ ಹೆಮ್ಮೆ ಆಗುತ್ತೆ.
ನಮ್ಮ ಹೆಸರು ಕೆ ಶಿಲ್ಪಾ ನಾಗರಾಜ್ ಅಂತೇಳಿ, ಆವಲಹಳ್ಳಿ ಪಂಚಾಯತಿ ಅಧ್ಯಕ್ಷರು. ನಮ್ಮ ಪಂಚಾಯಿತಿಯಿಂದ ಸಮಸ್ಯೆಗಳನ್ನ ಬಗೆಹರಿಸೋದು, ಮುಕ್ತ ಸಮಸ್ಯೆಗಳು ಬಗೆಹರಿಸೋ ಮಾಡ್ತಾಯಿದ್ದೀವಿ. ನೀರಾಗಲಿ, ಕಸ ಆಗಲಿ, ಚರಂಡಿಗಳು, ದೀಪಗಳು, ಜನಗಳಿಗಿನ್ನೂ ಬೇಕಾಗಿರೋ ಅನುಕೂಲಗಳೆಲ್ಲ ಮಾಡ್ತಾಯಿದ್ದೀವಿ. ಒಂದು ಕಲ್ಯಾಣ ಒಂದು ಕಲ್ಯಾಣಿ ಮಾಡಿದ್ದೀವಿ, ಪಾರ್ಕ್ ಮಾಡಿದ್ದೀವಿ. ಕಸ ವಿಂಗಡಣೆ ಮಾಡೋ ಘಟಕ ಮಾಡಿ ಮಹಿಳೆಯರಿಗೆ ಅಲ್ಲಿ ಕೆಲಸ ಮಾಡೋಕ್ಕೆ ಮಾಡಿಕೊಟ್ಟಿದ್ದೀವಿ. ಪಂಚಾಯಿತಿಯಿಂದ ಸದಸ್ಯರು ಕೆಲಸ ಮಾಡೋಕ್ಕೆ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಸಿಬ್ಬಂದಿ ವರ್ಗದವರು ಚೆನ್ನಾಗಿ ಸಪೋರ್ಟ್ ಮಾಡ್ತಾ ಇದ್ದಾರೆ. ಇವತ್ತು ನಮ್ಮ ಪಂಚಾಯಿತಿ ವೀಕ್ಷಣೆ ಮಾಡೋಕ್ಕೆ ಸಿ ಇ ಒ ಮೇಡಮ್ ಅವ್ರು ಬಂದಿದ್ದರು. ಎಲ್ಲ ಎಲ್ಲ ಕಾಮಗಾರಿಗಳನ್ನು ವೀಕ್ಷಣೆ ಮಾಡಿ ಖುಷಿ ವ್ಯಕ್ತಪಡಿಸಿದ್ದಾರೆ. ಹೀಗೆ ಎಲ್ಲರೂ ಸಿಬ್ಬಂದಿಗಳು ಎಲ್ಲ ಪ್ರೋತ್ಸಾಹ ಕೊಟ್ಟರೆ ಇನ್ನು ಮುಂದೆ ಕೆಲಸಗಳನ್ನು ಚೆನ್ನಾಗಿ ಮಾಡ್ಕೊಂಡು ಹೋಗ್ತೀವಿ ಅಂತ. ಎಲ್ಲರಿಗೂ ಧನ್ಯವಾದಗಳು.